ಎಲ್ಲರಿಗೂ ನಮಸ್ಕಾರ. ನೀವು ನೋಡಿದ್ರೆ ಆಕಾಶ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಆರನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ sociology D S C twelve ಸಮಾಜಶಾಸ್ತ್ರೀಯ ಪರಿದೃಷ್ಟಿಗಳು ಅಂತಕ್ಕಂಥ ಒಂದು ಹೊಸ ಟಾಪಿಕ್ ಇದೆ. ಇದರಲ್ಲಿ ಏನಪ್ಪ ಅಂತಂದ್ರೆ ಯಾವ ರೀತಿಯಾದಂಥ ಸಿಲೆಬಸ್ ಒಳಗೊಂಡಿದೆ ಅನ್ನೋದ್ರ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಪರಿವಿಡಿ ನೋಡೋದಾದರೆ ಇಲ್ಲಿ ಸಮಾಜಶಾಸ್ತ್ರೀಯ ಪರಿದೃಷ್ಟಿಗಳು ಅಂತಕ್ಕಂಥದ್ದು. ಇಲ್ಲಿ ಏನಪ್ಪ ಅಂತಂದ್ರೆ ನಾಲ್ಕು ಘಟಕಗಳನ್ನು ಒಳಗೊಂಡಿದೆ ಹಾಗೂ ಹನ್ನೆರಡು ಅಧ್ಯಾಯಗಳನ್ನು ಒಳಗೊಂಡಿದೆ. ಇಲ್ಲಿ ಮೊದಲನೇ ಘಟಕದಲ್ಲಿ ಏನಪ್ಪಾ ಅಂತಂದ್ರೆ ಸಿದ್ಧಾಂತ ಮೂಲಭೂತ ಅಂಶಗಳು ಅಂತಕ್ಕಂಥದ್ದು ಈ ಒಂದು ಮೊದಲನೇ ಘಟಕ ಇದೆ. ಈ ಒಂದು ಘಟಕದಲ್ಲಿ ಏನಪ್ಪಾ ಅಂತಂದ್ರೆ ಮೂರು ಅಧ್ಯಾಯಗಳನ್ನು ಇಲ್ಲಿ ಒಳಗೊಂಡಿದೆ. ಯಾವ್ಯಾವ ಅಧ್ಯಾಯ ಇದು ಒಳಗೊಂಡಿದೆಪ್ಪ ಅಂತಂದ್ರೆ ಮೊದಲನೇ ಅಧ್ಯಾಯದಲ್ಲಿ ಏನಂದ್ರೆ ಸಿದ್ಧಾಂತ ಅಂತಕ್ಕಂಥದ್ದು, ಇದರ ಅರ್ಥ ಹಾಗೂ ಪ್ರಕಾರಗಳ ಬಗ್ಗೆ ಏನಪ್ಪಾ ಅಂತಂದ್ರೆ ಈ ಒಂದು ಅಧ್ಯಾಯದಲ್ಲಿ ತಿಳ್ಕೋಬೇಕು. ಇಲ್ಲಿ ಏನಪ್ಪಾ ಅಂತಂದ್ರೆ ಸಿದ್ಧಾಂತದ ಅರ್ಥ ಹಾಗೂ ಗುಣಲಕ್ಷಣಗಳು, ಪ್ರಕಾರಗಳು, ಸಾಮಾಜಿಕ ಸಿದ್ಧಾಂತದ ಅರ್ಥ ಹಾಗೂ ಪ್ರಕಾರಗಳ ಬಗ್ಗೆ ನಾವೇನಂದ್ರೆ ಈ ಒಂದು ತಿಳ್ಕೊಬೇಕು. ಅದರಲ್ಲಿ ಏನಪ್ಪಾ ಅಂತಂದ್ರೆ ಅಂಶಲಕ್ಷಿ ಹಾಗೂ ಸಮಗ್ರ ಲಕ್ಷ್ಮಿ ಸಿದ್ಧಾಂತಗಳು, ಮಧ್ಯಮ ವ್ಯಾಪ್ತಿಯ ಸಿದ್ಧಾಂತಗಳು ಅಂತಕ್ಕಂಥ ಈ ಒಂದು ಮೂರು ಸಿದ್ಧಾಂತಗಳಿದಾವೆ. ಇನ್ನು ಎರಡನೇ ಅಧ್ಯಾಯ ನೋಡೋದಾದರೆ ಇಲ್ಲಿ ಏನಪ್ಪಾ ಅಂತಂದ್ರೆ ಸಿದ್ಧಾಂತ ನಿರ್ಮಾಣದ ಅಡಿಗಲ್ಲುಗಳು ಅಂತಕ್ಕಂಥದ್ದು. ಸಿದ್ಧಾಂತ ನಿರ್ಮಾಣದ ಅಡಿಗಲ್ಲುಗಳು ಅಲ್ಲಿ ಯಾವ ರೀತಿಯಾದಂಥವು ಓದ್ಬೇಕಪ್ಪ ಅಂತಂದ್ರೆ ಮೊದಲನೇದಾಗಿ ಸಿದ್ಧಾಂತ ನಿರ್ಮಾಣದ ಅಡಿಗಲ್ಲುಗಳು ಎಂಬ ಪರಿಕಲ್ಪನೆ, ಇನ್ನು ಪರಿಕಲ್ಪನೆ ಅಥವಾ ಮೂಲ ಕಲ್ಪನೆಗಳು, ಮಾದರಿ, ಊಹೆಗಳು, ಪ್ರಾಕ್ ಕಲ್ಪನೆಗಳು, ತಾತ್ವಿಕ ಅಥವಾ ಸೈದ್ಧಾಂತಿಕ ಚಿಂತನೆಯ ಅಗತ್ಯತೆಯ ಬಗ್ಗೆ ನಾವೇನಂದ್ರೆ ಈ ಒಂದು ಎರಡನೇ ಅಧ್ಯಾಯದಲ್ಲಿ ಓದ್ಬೇಕಾಗ್ತೈತಿ. ಇನ್ನು ಮೂರನೇ ಅಧ್ಯಾಯ ನೋಡೋದಾದ್ರೆ ಕೆಲವು ಮುಖ್ಯ ಪರಿಕಲ್ಪನೆಗಳು ಅಂತಕ್ಕಂಥದ್ದು. ಇಲ್ಲಿ ಏನಪ್ಪಾ ಅಂತಂದ್ರೆ ಕೆಲವು ಮುಖ್ಯ ಪರಿಕಲ್ಪನೆಗಳು ಯಾವ ರೀತಿ ಇದಾವೆ ಅಂತಂದ್ರೆ ಅನುಗಮನ ಹಾಗೂ ನಿಗಮನ ಅರ್ಥ, ಕಾರಣೀಯ ಸಂಬಂಧಗಳು, ಸ್ಥಿರಾಂಶಗಳು ಹಾಗೂ ಪರಿವರ್ತಕಗಳು, ಸತ್ಯಾಂಶ ಅಥವಾ ವಾಸ್ತವತೆ, ಸಹಸಂಬಂಧ, ಸಾಮಾನ್ಯೀಕರಣ ಅಂತಕ್ಕಂಥ ಈ ಒಂದು ಆರು ಪಾಯಿಂಟ್ಸ್ ಏನಪ್ಪಾ ಅಂತಂದ್ರೆ ಕೆಲವು ಮುಖ್ಯ ಪರಿಕಲ್ಪನೆಗಳಾಗಿರ್ತವ. ಇವಿಷ್ಟುವರೆಗೆ ಏನಂದ್ರೆ ಘಟಕ ಒಂದರಲ್ಲಿ ಇರ್ತಕ್ಕಂಥ ಸಿದ್ಧಾಂತದ ಮೂಲಭೂತ ಅಂಶಗಳಲ್ಲಿ ಬರ್ತಕ್ಕಂಥ ಮೂರು ಅಧ್ಯಾಯಗಳು. ಇನ್ನು ಎರಡನೇ ಘಟಕವಾದಂತಹದ್ದು ಸಂರಚನೆಯ ಕಾರ್ಯಾತ್ಮಕ ಪರಿದೃಷ್ಟಿ ಅಂತಕ್ಕಂಥದ್ದು. ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ಕೂಡ ಮೂರು ಅಧ್ಯಾಯಗಳು ಒಳಗೊಂಡಿದೆ. ಇಲ್ಲಿ ನಾಲ್ಕನೇ ಅಧ್ಯಾಯವಾದಂತಹ ಸಂರಚನೀಯವಾದ ಕಾರ್ಯಾತ್ಮಕವಾದ ಹಾಗೂ ಇತರ ಪರಿಕಲ್ಪನೆಗಳು ಅಂತಕ್ಕಂಥ ನಾಲ್ಕನೇ ಅಧ್ಯಾಯ ಹೆಸರಿದೆ. ಈ ಒಂದು ಅಧ್ಯಾಯದಲ್ಲಿ ಏನಂದ್ರೆ ಕಾರ್ಯಾತ್ಮಕವಾದ ಹಾಗೂ ಸಂರಚನೀಯವಾದ ಇವುಗಳ ಉಗಮ ಓದಬೇಕು. ಕೆಲವು ಸಂಬಂಧಿತ ಪರಿಕಲ್ಪನೆಗಳಲ್ಲಿ ಸಾಮಾಜಿಕದ ಸಂರಚನೆ, ಸಾಮಾಜಿಕದ ವ್ಯವಸ್ಥೆ, ಸಾಮಾಜಿಕ ಕಾರ್ಯ ಸಮಗ್ರತೆ, ಸಾಮಾಜಿಕ ಸಮತೋಲನೆ, ಸಾಮಾಜಿಕ ಪ್ರಕ್ರಮ ಹಾಗೂ ಸಾಮಾಜಿಕ ಅಪಕಾರ್ಯ ಅಂತಕ್ಕಂಥ ಈ ಒಂದು ನಾಲ್ಕನೇ ಅಧ್ಯಾಯದಲ್ಲಿ ನೋಡಬೇಕು. ಇನ್ನು ಐದನೇ ಅಧ್ಯಾಯದಲ್ಲಿ ಏನಂದ್ರೆ ಕಾರ್ಯಾತ್ಮಕವಾದ ಆಧಾರ ಸೂತ್ರಗಳು ಅಥವಾ ಗೃಹೀತ ತತ್ವಗಳು, ಆರು ನವ ಕಾರ್ಯಾತ್ಮಕವಾದ ಅಂತಕ್ಕಂಥ ಈ ಒಂದು ಮೂರು ಅಧ್ಯಾಯಗಳೇನಪ್ಪ ಅಂತಂದ್ರೆ ಈ ಒಂದು ಎರಡನೇ ಅಧ್ಯಾಯದಲ್ಲಿ ಬರ್ತಕ್ಕಂಥ ಕಾರ್ಯಾತ್ಮಕವಾದಂಥ ಪರಿದೃಷ್ಟಿಗಳು. ಇನ್ನು ಘಟಕ ಮೂರರಲ್ಲಿ ನೋಡೋದಾದರೆ ಘಟಕ ಮೂರು ಸಂಘರ್ಷಾತ್ಮಕ ಪರಿದೃಷ್ಟಿ. ಘಟಕ ಮೂರರಲ್ಲಿ ಸಂಘರ್ಷಾತ್ಮಕವಾದಂಥ ಪರಿದೃಷ್ಟಿಯಲ್ಲಿ ಏಳನೇ ಅಧ್ಯಾಯವಾದಂಥದ್ದು ಸಂಘರ್ಷಾತ್ಮಕ ಪರಿದೃಷ್ಟಿ ಅಥವಾ ಸಂಬಂಧಿತ ಪರಿಕಲ್ಪನೆಗಳು ಅಂತಕ್ಕಂಥ ಏಳನೇ ಅಧ್ಯಾಯವಿದೆ. ಈ ಒಂದು ಅಧ್ಯಾಯದಲ್ಲಿ ಅಂದರೆ ಯಾವ ರೀತಿಯಾದಂಥ ಓದ್ಬೇಕಂದ್ರೆ ಸಂಘರ್ಷಾತ್ಮಕ ಪರಿದೃಷ್ಟಿಯ ಅರ್ಥ ಹಾಗೂ ಅದರ ಆರಂಭ, ಸಂಘರ್ಷ ಎಂಬ ಪರಿಕಲ್ಪನೆಯ ಅರ್ಥ, ಸಾಮಾಜಿಕ ಸಮಾನತೆ, ಅಧಿಕಾರ ವರ್ಗ ಸಂಘರ್ಷ, ಶಕ್ತಿ ಮತ್ತು ಪ್ರಾಬಲ್ಯ, ಅಧಿನಾಯಕತ್ವ ಅಂತಕ್ಕಂಥ ಇವೆಲ್ಲ ಪಾಯಿಂಟ್ ಏನಂದ್ರೆ ಈ ಒಂದು ಸಂಘರ್ಷಾತ್ಮಕ ಪರಿದೃಷ್ಟಿ ಅಥವಾ ಸಂಬಂಧಿತ ಪರಿಕಲ್ಪನೆಗಳಲ್ಲಿ ಬರ್ತಾವ. ಇನ್ನು ಎಂಟನೇ ಅಧ್ಯಾಯದ ಸಾಮಾಜಿಕ ಸಂಘರ್ಷ ಹಾಗೂ ಸಾಮಾಜಿಕ ಪರಿವರ್ತನಾ ಪ್ರಕ್ರಿಯೆಗಳು. ಒಂಬತ್ತನೇ ಅಧ್ಯಾಯ ಸಾಮಾಜಿಕ ಸಂಘರ್ಷದ ಕಾರ್ಯಗಳು. ಇವೆಲ್ಲವೇನಂದ್ರೆ ಘಟಕ ಮೂರರಲ್ಲಿ ಸಂಘರ್ಷಾತ್ಮಕವಾದಂಥ ಪರಿದೃಷ್ಟಿಯಲ್ಲಿ ಬರುವಂತಹ ಘಟಕಗಳು ಅಥವಾ ಅಧ್ಯಾಯಗಳಾಗಿರ್ತವ. ಇನ್ನು ಕೊನೆಯ ಘಟಕ ನೋಡೋದಾದ್ರೆ ನಾಲ್ಕನೇ ಘಟಕ ಸಾಂಕೇತಿಕ ಅಂತಃಕ್ರಿಯಾ ಪರಿದೃಷ್ಟಿ. ಇನ್ನು ಇದರಲ್ಲಿ ಹತ್ತನೇ ಅಧ್ಯಾಯ ನೋಡೋದಾದ್ರೆ ಸಾಂಕೇತಿಕ ಅಂತಃಕ್ರಿಯಾ ಪರಿದೃಷ್ಟಿಯಲ್ಲಿ ಅಂತಕ್ಕಂಥದ್ದು. ಇದರಲ್ಲಿ ಮೊದಲನೇದಾಗಿ ಅಂದ್ರೆ ಸಾಂಕೇತಿಕ ಅಂತಃಕ್ರಿಯಾ ಪರಿದೃಷ್ಟಿಯ ಅರ್ಥ ಹಾಗೂ ಅದರ ಆರಂಭ, ವಾಸ್ತವತೆಯ ಸಾಮಾಜಿಕ ನಿರ್ಮಾಣ, ಮತ್ತು ಅರ್ಥ ವಿವರಣೆ, ವ್ಯಾಖ್ಯಾನ, ಆತ್ಮಕರ್ತನೆ, ಕರ್ತ ಸಂಬಂಧಿತ ಸಂಭಾಷಣೆಯ ಮಾತುಕತೆ, ಪರಿದೃಷ್ಟಿ. ಇದಿಷ್ಟಂದ್ರೆ ಹತ್ತನೇ ಅಧ್ಯಾಯ. ಇನ್ನು ಹನ್ನೊಂದನೇ ಅಧ್ಯಾಯ ಪರಿಸ್ಥಿತಿಯ ವ್ಯಾಖ್ಯೆಯ ಅರ್ಥ ಮತ್ತು ಪ್ರಾಮುಖ್ಯತೆ. ಇನ್ನು ಕೊನೆಯ ಅಧ್ಯಾಯ ಹನ್ನೆರಡು ನಾಟಕೀಯತೆ ಮತ್ತು ದೈನಂದಿನ ಜೀವನ ಅಂತಕ್ಕಂಥದ್ದು. ಇಲ್ಲಿವರೆಗೆ ಏನಪ್ಪಾ ಅಂತಂದ್ರೆ ಈ ಒಂದು ಸಮಾಜಶಾಸ್ತ್ರೀಯ ಪರಿದೃಷ್ಟಿಯಲ್ಲಿ ಏನಪ್ಪಾ ಅಂತಂದ್ರೆ ಹನ್ನೆರಡು ಅಧ್ಯಾಯದಲ್ಲಿ ಯಾವ್ಯಾವ ರೀತಿಯಂಥ ವಿಷಯಗಳನ್ನು ಒಳಗೊಂಡಿದೆ ಹಾಗೂ ಯಾವ ರೀತಿ ವಿಷಯಗಳನ್ನು ನಾವು ತಿಳ್ಕೋಬೇಕು ಅನ್ನೋದ್ರ ಬಗ್ಗೆ ನೋಡಿದೆವು ಅಂತ ಹೇಳ್ಬೋದು. ಇಷ್ಟೇನಪ್ಪ ಅಂತಂದ್ರೆ ಸೋಷಿಯಾಲಜಿ ಇದು ಪೇಪರ್ ಏನಪ್ಪ ಅಂತಂದ್ರೆ ಹನ್ನೆರಡನೇ ಡಿ ಎಸ್ ಸಿ ಹನ್ನೆರಡು ಅಂತಕ್ಕಂಥದ್ದು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂಥ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಜೊತೆಗೆ ಆಲ್ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಕೂಡ ನೋಟಿಫಿಕೇಶನ್ ತಲುಪುತ್ತದೆ ಅಂತ. ಬಿ ಎ ಆರನೇ ಸೆಮಿಸ್ಟರ್ ಯಾವ್ದಾದ್ರು ನೋಟ್ಸ್ಗಳು ಪಿ ಡಬ್ಲ್ಯೂ ಬೇಕಾದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಲಿಂಕ್ ಹಾಕಿರ್ತೇವೆ, ಅಲ್ಲಿ ಹೋಗಿ ಜನರಪ್ಪ ಅಂತಂದ್ರೆ ನಿಮಗೆ ಬೇಕಾಗೋ ನೋಟ್ಸ್ಗಳು ದೊರೀತಾವೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಗೋಣ. ಧನ್ಯವಾದಗಳು.